ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಬೆಂಗಳೂರಿನ ಮಹಾಲಕ್ಷ್ಮಿ ತಿಮ್ಮಪ್ಪ. ನನ್ನ ಹೆತ್ತವರಿಗೆ ಹೊಸ ಮನೆಯನ್ನು ಉಡುಗೊರೆಯಾಗಿ ನೀಡಬೇಕೆಂಬುದು ನನ್ನ ಕನಸಾಗಿತ್ತು. ಈ ಕನಸು ನನಸಾಗಿಸಲು ಪರಂಜ್ಯೋತಿಯ ಅನುಗ್ರಹದಿಂದ ಶಿಕ್ಷಣದಲ್ಲಿ ಮತ್ತು ಆರ್ಥಿಕತೆಯಲ್ಲಿ ಸುಧಾರಣೆಯಾಗಲಿದೆ ಎಂಬ ನಂಬಿಕೆಯಿಂದ ನಾನು ಭಗವದ್ ಧರ್ಮವನ್ನು ಪ್ರವೇಶಿಸಿದೆ. ಪರಂಜ್ಯೋತಿಯ ಅಪಾರ ಕೃಪೆಯಿಂದ ನಾನು ಇಂಜಿನಿಯರಿಂಗ್ನಲ್ಲಿ ಉತ್ತಮ ಸಾಧನೆ ಮಾಡಿದೆ. ಕೃತಕ ಬುದ್ಧಿಮತ್ತೆಯ ಕ್ಷೇತ್ರದಲ್ಲಿ ನನ್ನ ಆಸಕ್ತಿಗೆ ತಕ್ಕಂತೆ ಸಾಫ್ಟ್ವೇರ್ ಉದ್ಯಮದಲ್ಲಿ ತೃಪ್ತಿ ಕೊಡುವ ಉದ್ಯೋಗವನ್ನೂ ಪಡೆದಿದ್ದೇನೆ. ಹಣವನ್ನು ಉಳಿಸಲು ಮತ್ತು ಆಯೋಜಿಸಲು ನನ್ನ ಪ್ರಯತ್ನಗಳ ಹೊರತಾಗಿಯೂ ಭೂಮಿ ಹಾಗೂ ಮನೆ ನಿರ್ಮಾಣದ ವೆಚ್ಚ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿದ್ದರಿಂದ ಮನೆಯ ಕನಸು ನಿಜವಾಗಿಸುವುದು ಕಷ್ಟವಾಯಿತು. ನಾವು ವಾಸಿಸುತ್ತಿದ್ದ ಮನೆಯನ್ನು ಮಾಲೀಕರು ಮಾರಾಟಕ್ಕೆ ಇಟ್ಟಿದ್ದಾರೆ ಎಂಬ ಸುದ್ದಿಯಿಂದ ಕನಸನ್ನು ಇನ್ನಷ್ಟು ವಿಳಂಬಿಸದಿರಲು ನಿರ್ಧರಿಸಿದೆ. ನಾನು ತೀವ್ರವಾಗಿ ಪ್ರಾರ್ಥನೆ ಮಾಡತೊಡಗಿದೆ. ಆರ್ಥಿಕ ನೆರವಿಗಾಗಿ ಪರಂಜ್ಯೋತಿಗೆ ಶರಣಾಗಿ ಸಹಾಯವನ್ನು ಕೋರಿದೆ. ಎಲ್ಲ ಆರ್ಥಿಕ ಅಡಚಣೆಗಳನ್ನು ಮತ್ತು ಕರ್ಮಬಂಧನವನ್ನು ನಿವಾರಿಸಿ ಹೊಸ ಮನೆಯನ್ನು ಆಶೀರ್ವದಿಸಬೇಕೆಂಬ ಸಂಕಲ್ಪದೊಂದಿಗೆ 8 ವಾರಗಳ ಕಾಲ ಅಷ್ಟಲಕ್ಷ್ಮಿ ಪೂಜೆಯನ್ನು ಮನೆಯಲ್ಲಿ ಶ್ರದ್ಧೆಯಿಂದ ನಡೆಸಿದೆವು. ಈ ಪೂಜೆಯ ಸಮಯದಲ್ಲಿ ನಮ್ಮ ಮನೆಗೆ ಬಂದಿದ್ದ ಒಬ್ಬ ಹೊಸ ಭಕ್ತರು 80 ಲಕ್ಷಕ್ಕೆ ನಮ್ಮ ಮನೆಯನ್ನು ಖರೀದಿಸಿ ಖಾಲಿ ಮಾಡಲು ಕೇವಲ 3 ತಿಂಗಳ ಕಾಲಾವಕಾಶವನ್ನು ನೀಡಿದರು. ಈ ನಿರ್ಣಯದಿಂದ ನಾನು ತುಂಬ ಕಳವಳಗೊಂಡೆ. ಬಾಡಿಗೆ ಮನೆಯೊಂದರಲ್ಲಿ ಹೋಗಿ ವಾಸಿಸುವ ಇಚ್ಛೆ ನನ್ನಲ್ಲಿರಲಿಲ್ಲ. ಪರಂಜ್ಯೋತಿ ಭಗವತಿ ಭಗವಾನರ ಬಳಿ ಅಳುತ್ತಾ ಪ್ರಾರ್ಥನೆ ಮಾಡಿದೆ. ಮರುದಿನವೇ ನನ್ನ ಸಂಬಂಧಿಯೊಬ್ಬರು ಕರೆ ಮಾಡಿ ತಾವು ಮಾರಾಟಕ್ಕೆ ಇಟ್ಟಿದ್ದ ಒಂದು ಭೂಮಿಯ ಬಗ್ಗೆ ತಿಳಿಸಿದರು. ಆ ಸ್ಥಳವು ನಮಗೆ ಇಷ್ಟವಾಯಿತು. ದಾಖಲೆಗಳು ಸ್ಪಷ್ಟವಾಗಿದ್ದವು. ಬೆಲೆಯು ಹೊಂದಿಸಿಕೊಳ್ಳಬಹುದಾದ ಮಟ್ಟದಲ್ಲಿ ಇತ್ತು. ನೋಂದಣಿಯ ಪ್ರಕ್ರಿಯೆಯು ಸುಗಮವಾಗಿ ನಡೆದು ಆ ಜಾಗವನ್ನು ನನ್ನ ತಾಯಿಯವರ ಹೆಸರಿನಲ್ಲಿ ನೋಂದಾಯಿಸಿಯಾಯಿತು. ಆಸ್ತಿಯನ್ನು ಖರೀದಿಸಲು ನನಗೆ ಇರುವ ಭಯವನ್ನು ಹೇಗೆ ಪರಂಜ್ಯೋತಿ ದೂರ ಮಾಡಿದರು ಎಂಬುದೇ ನನಗೆ ಅರ್ಥವಾಗಿಲ್ಲ. ನಾನು ಆನಂದದಿಂದ ಆಕಾಶಕ್ಕೆ ಹಾರಿದಂತೆ ಭಾಸವಾಯಿತು. ಈ ಅಮೂಲ್ಯ ವರದಾನಕ್ಕಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸಿದೆ. ನಾನು 2 ಅಂತಸ್ತಿನ ಕಟ್ಟಡವನ್ನು ನಿರ್ಮಿಸುವ ಧೈರ್ಯವನ್ನೂ ಮಾಡಿದೆ. 2024ರ ನವೆಂಬರ್ 11ರಂದು ಭೂಮಿ ಪೂಜೆ ನೆರವೇರಿಸಿ 2024ರ ನವೆಂಬರ್ 14ರ ಕೃತಜ್ಞತಾ ದಿನದಂದು ಕಟ್ಟಡದ ಕಾಮಗಾರಿಯನ್ನು ಪ್ರಾರಂಭಿಸಿದೆವು. ನಾನು ನೇಮಂನಲ್ಲಿ ಸೇವಾ ಭಕ್ತಿ ಯಜ್ಞದಲ್ಲಿ ಪಾಲ್ಗೊಂಡಿದ್ದಾಗ ನನ್ನ ತಾಯಿಯವರು ಕರೆ ಮಾಡಿ ಸಂಪ್ಗಾಗಿ ನೆಲವನ್ನು ತೋಡುತ್ತಿರುವಾಗ ದೊಡ್ಡ ಬಂಡೆಯೊಂದು ಕಂಡುಬಂದಿದೆ ಎಂದು ಹೇಳಿದರು.
ಮತ್ತೊಮ್ಮೆ ಪರಂಜ್ಯೋತಿಯ ಸಹಾಯಕ್ಕಾಗಿ ಕೇಳಿಕೊಂಡೆ. ನಮ್ಮ ಮನೆ ನಿರ್ಮಾಣದ ಕಾರ್ಯವನ್ನು ಅವರ ಪಾದಾರವಿಂದಗಳಿಗೆ ಅರ್ಪಿಸಿದೆ. ಶ್ರೀ ಪರಂಜ್ಯೋತಿ ಭಗವತಿ ಇಹಂ ದೀಕ್ಷೆಯ ಸಮಯದಲ್ಲಿ ಶ್ರೀ ಅಮ್ಮನವರು ನನ್ನನ್ನು ಬಿಗಿಯಾಗಿ ಆಲಿಂಗಿಸಿ, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ, ನೀನು ಚಿಂತಿಸಬೇಡ ಎಂಬ ಭರವಸೆ ನೀಡಿದರು. ನಾನು ನೇಮಂ ದೇವಾಲಯದ ಸುತ್ತ ಪ್ರದಕ್ಷಿಣೆ ಮಾಡುತ್ತಿದ್ದಾಗ ಪರಂಜ್ಯೋತಿಯು ನನ್ನ ಮನೆಯು ಹೇಗೆ ಕಾಣಿಸುತ್ತದೆ ಎಂಬುದರ ಬಗ್ಗೆ 3D ದರ್ಶನವನ್ನೇ ತೋರಿಸಿದರು. ನನ್ನ ಜೀವನದಲ್ಲಿ ನಿರಂತರವಾಗಿ ಪವಾಡಗಳನ್ನು ತೋರುತ್ತಿರುವ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಎಷ್ಟೇ ಧನ್ಯವಾದ ಹೇಳಿದರೂ ಸಾಲದು. ಈ ಮನೆ ನಿಜಕ್ಕೂ ಪರಂಜ್ಯೋತಿಯು ನೀಡಿರುವ ಪವಾಡದ ಮನೆಯಾಗಿದೆ. ಪರಂಜ್ಯೋತಿ ಭಗವತಿ ಭಗವಾನ್, ನಿಮ್ಮನ್ನು ತುಂಬಾ ಪ್ರೀತಿಸುತ್ತೇನೆ. ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.